ಶ್ರೀರಂಗಪಟ್ಟಣದಲ್ಲಿ ಕಾವೇರಿ ಆರತಿ ಧಾರ್ಮಿಕ ಕಾರ್ಯಕ್ರಮದ ಆರಂಭ ಸಂತಸದ ಹಾಗೂ ಪವಿತ್ರವಾಗಿದ್ದು, ಕೆಲವರು ಕಾವೇರಿ ಆರತಿ ವಿರೋಧಿಸುತ್ತಿರುವುದು ಸರಿಯಲ್ಲ ಎಂದು ಬಜರಂಗಸೇನೆ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷ ಬಿ.ಮಂಜುನಾಥ್ ಖಂಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾವೇರಿ ಆರತಿಯನ್ನು ಧಾರ್ಮಿಕ ಆಚರಣೆಯಾಗಿ ಕಾವೇರಿ ಮಾತೆಗೆ ಕೃತಜ್ಞತೆ ಅರ್ಪಿಸುವ ದೃಷ್ಟಿಯಿಂದ ಸಂತೋಷದಿಂದ ಸ್ವಾಗತಿಸಿ ಸಂಭ್ರಮಿಸಬೇಕು ಎಂದರು. ಕಾವೇರಿ ಆರತಿ ಬದಲಿಗೆ ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕು ಎಂದು ಹೇಳುತ್ತಿದ್ದು, ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕು ಎಂದು ಸಂಘಟನೆಯಿಂದ ಹಲವು ಹೋರಾಟಗಳನ್ನು ಮಾಡಲಾಗಿದ್ದು, ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸಿ ಉಳಿಸುವುದರ ಜೊತೆಗೆ ಕಾವೇರಿ ಆರತಿಯನ್ನು ಆದ್ಯತೆಯಾಗಿ ಕಾಣಬೇಕೆಂದು ಅಭಿಪ್ರಾಯಿಸಿದರು.
ಜಿಲ್ಲಾ ಆಡಳಿತ ಮತ್ತು ರಾಜ್ಯ ಸರ್ಕಾರದ ಸಹಯೋಗದೊಂದಿಗೆ ಮಂಡ್ಯದಲ್ಲಿ ಕಾವೇರಿಯ ಆರತಿ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥ ಒಂದು ಮಹತ್ತರ ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ಇದೊಂದು ಅತ್ಯಂತ ಶ್ಲಾಘನೀಯ ಮತ್ತು ನಾವೆಲ್ಲರೂ ಸ್ವಾಗತ ಮಾಡಬೇಕಾದಂಥ ಒಂದು ಕೆಲಸ. ರಾಜ್ಯ ಸರ್ಕಾರದವನ್ನು ನಾನು ಈ ನಿಟ್ಟಿನಲ್ಲಿ ಅತ್ಯಂತ ಅವರಿಗೆ ಆಭಾರಿಯಾಗಿದ್ದೇವೆ, ಎಲ್ಲ ಹಿಂದೂ ಸಂಘಟನೆಗಳು. ಅದರಲ್ಲೂ ಕಾವೇರಿ ಎನ್ನುವಂಥದ್ದು ಮಂಡ್ಯ ಜಿಲ್ಲೆಯ ನಮ್ಮೆಲ್ಲರಿಗೂ ಜೀವನಾಡಿ. ಬರಡಾಗಿದಂಥ ಮಂಡ್ಯ ಜಿಲ್ಲೆಯನ್ನು ಹಸಿರನ್ನಾಗಿಸಿ ನಮಗೆ ಆಹಾರದ ರೂಪದಲ್ಲಿ, ನಮಗೆ ಆರ್ಥಿಕತೆಯ ರೂಪದಲ್ಲಿ ಮತ್ತು ಬೆಳಕಿನ ರೂಪದಲ್ಲಿ ಇವತ್ತು ಕಾವೇರಿ ಮಾತೆ ನಮ್ಮೆಲ್ಲರಿಗೂ ದಿನನಿತ್ಯದ ಜೀವನದಲ್ಲಿ ಸಹಕಾರಿಯಾಗಿದ್ದಾಳೆ. ಆಕೆಯನ್ನು ಸ್ಮರಿಸುವುದು, ಆಕೆಗೆ ನಾವು ಪೂಜೆಯನ್ನು ಮಾಡುವುದು ನಮ್ಮೆಲ್ಲರ ಒಂದು ಕರ್ತವ್ಯ ಹೌದು. ಆ ನಿಟ್ಟಿನಲ್ಲಿ ಸರ್ಕಾರ ಯೋಜನೆ ರೂಪಿಸಿದೆ. ಆದರೆ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಅಥವಾ ಹಿಂದುತ್ವದ ವಿರೋಧಿಗಳು ಅಂತ ನಾನು ಹೇಳ್ತೀನಿ, ಎಲ್ಲಿ ಈ ರೀತಿಯ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಕೂಡಲೇ ಆ್ಯಕ್ಟಿವ್ ಆಗಿದ್ದಾರೆ, ಇದನ್ನು ವಿರೋಧ ಮಾಡುವ ನಿಟ್ಟಿನಲ್ಲಿ ಅವರು ಸಕ್ರಿಯವಾಗಿದ್ದಾರೆ. ವಿರೋಧ ಮಾಡಿ ತಪ್ಪಲ್ಲ, ಆದರೆ ಅವ್ರು ಕೊಡುವಂಥ ಸಮಜಾಯಿಸಿ ಏನಪ್ಪ ಅಂತಂದರೆ, ಅದ್ರ ಬದಲು ಸರ್ಕಾರಿ ಶಾಲೆಗಳನ್ನು, ಅದಕ್ಕೇನು ಹಣವನ್ನು ವ್ಯರ್ಥ ಮಾಡ್ತಾ ಇದ್ದಾರೆ, ಅದ್ರ ಬದಲು ಸರ್ಕಾರಿ ಶಾಲೆಗಳನ್ನು ದುರಸ್ತಿ ಮಾಡಿ, ಸರ್ಕಾರಿ ಶಾಲೆಗಳು ಉಳಿಬೇಕು ಬೆಳಿಬೇಕು ಅನ್ನುವಂಥದ್ರಲ್ಲಿ ನಿಟ್ಟಿನಲ್ಲಿ ನಾನು ಹಲವಾರು ಹೋರಾಟವನ್ನು ಮಾಡಿದ್ದೀನಿ. ನಿಮಗೊಂದು ಸಣ್ಣ ಮಾಹಿತಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಸರ್ಕಾರಿ ಶಾಲೆಗಳು ಉಳಿಬೇಕು ಅನ್ನುವಂಥ ಒಂದು ನಿಜವಾದ ಪ್ರಾಮಾಣಿಕತೆ ಯಾರಲ್ಲೂ ಇಲ್ಲ. ಕಾವೇರಿ ಆರತಿಯನ್ನು ಮಾಡುವುದರ ಮುಖಾಂತರ ನಮ್ಮ ಮಂಡ್ಯ ಜಿಲ್ಲೆಗೆ ಮತ್ತು ತಾಲೂಕಿಗೆ, ಶ್ರೀರಂಗಪಟ್ಟಣದ ತಾಲೂಕಿಗೆ ಕೋಟಿ ಕೋಟಿ ರೂಪಾಯಿಗಳಲ್ಲಿ ಆರ್ಥಿಕತೆ ಹರಿದು ಬರುತ್ತೆ. ಇವತ್ತು ತಾವೆಲ್ಲರೂ ಗಂಗಾ ಆರತಿ ನೋಡಿರ್ಬೋದು. ಪ್ರತಿ ವರ್ಷ 200 ಕೋಟಿ ರೂಪಾಯಿ ಆದಾಯವನ್ನು ಯಾವ ಆ ಒಂದು ಕಾಶಿಯ ಕಾರ್ಪೊರೇಷನ್ 200 ಕೋಟಿ ರೂಪಾಯಿ ಆದಾಯವನ್ನು ಪ್ರವಾಸಿಗರಿಂದ ಪಡೀತಾ ಇದೆ. ಅಂದರೆ ಪ್ರಪಂಚದ ಎಲ್ಲ ಕಡೆಯಿಂದ ಗಂಗಾ ಆರತಿ ನೋಡಲಿಕ್ಕೆ ಹೋಗ್ತಾರೆ. ಅದೇ ರೀತಿ ಕಾವೇರಿ ಆರತಿ ಆಗಿದ್ದಲ್ಲಿ ನಮ್ಮ ರಾಜ್ಯಕ್ಕೂ ಸಹ, ಅದು ಮಂಡ್ಯ ಜಿಲ್ಲೆಗೆ, ಶ್ರೀರಂಗಪಟ್ಟಣ ತಾಲೂಕಿಗೆ ಪ್ರತಿ ವರ್ಷ ಲಕ್ಷಾಂತರ ಜನ ಪ್ರವಾಸಿಗರು ಬರ್ತಾರೆ. ಅದರಿಂದ ಅಲ್ಲಿ ಆಟೋ ಚಾಲಕರಿರ್ಬೋದು, ಅಲ್ಲಿ ಲಾಡ್ಜ್ಗಳಿರ್ಬೋದು, ಹೋಟೆಲ್ಗಳಿರ್ಬೋದು, ಅಥವಾ ಅಂಗಡಿಗಳಿರ್ಬೋದು ಅಥವಾ ವೆಹಿಕಲ್ಸ್ನ ಸಣ್ಣ ಪುಟ್ಟ ವೆಹಿಕಲ್ ಇಟ್ಕೊಂಡಿರುವಂಥ, ಕಾರ್ ಇಟ್ಕೊಂಡಿರುವಂಥ ಬಾಡಿಗೆದಾರ ಇರ್ಬೋದು, ಎಲ್ಲರಿಗೂ ಸಹ ಹೊಟ್ಟೆ ತುಂಬುತ್ತೆ, ಆರ್ಥಿಕತೆಯು ಬೆಳೆಯುತ್ತೆ. ಹಾಗಾಗಿ ಜಿಲ್ಲಾಡಳಿತ ಯಾವುದೇ ಕಾರಣಕ್ಕೂ ಈ ಕಾರ್ಯವನ್ನು ಸ್ಥಗಿತ ಮಾಡಬಾರ್ದು. ಬಜರಂಗ ಸೇನೆ ಮತ್ತು ಎಲ್ಲ ಹಿಂದೂ ಸಂಘಟನೆಗಳು ಈ ಒಂದು ಕಾರ್ಯಕ್ಕೆ ನಾವು ಬೆನ್ನೆಲುಬಾಗಿ ನಿಲ್ತೀವಿ. ಮತ್ತು ಈ ಒಂದು ಕಾರ್ಯ ಮಾಡ್ತಾ ಇರುವಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು ಅಥವಾ ರಾಜ್ಯ ಸರ್ಕಾರ ಇರ್ಬೋದು, ಎಲ್ಲ MLAಗಳಿರ್ಬೋದು, ಅವರೆಲ್ಲರಿಗೂ ನಾವು ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಹರ್ಷ, ನಗರ ಅಧ್ಯಕ್ಷ ಚೇತನ್ ಕುಮಾರ್, ಜಿಲ್ಲಾ ಕಾರ್ಯದರ್ಶಿ ಸತೀಶ್ ಕುಮಾರ್, ಶಿವು, ಸ್ನೇಕ್ ಮಹೇಶ್, ಶೇಷಾದ್ರಿ ಇದ್ದರು.